ಕಟ್ಟಡ ಕಾರ್ಮಿಕರ 1996 ಕಾನೂನು ಉಳಿಯಲೇಬೇಕು.
ಉಳಿಯಲೇಬೇಕು, ಉಳಿಯಲೇಬೇಕು.
ಕಟ್ಟಡ ಕಾರ್ಮಿಕರ 1996ರ ಕಾನೂನು ಉಳಿಯಲೇಬೇಕು.
ಉಳಿಯಲೇಬೇಕು, ಉಳಿಯಲೇಬೇಕು.
ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ರದ್ದುಗೊಳಿಸುವ ಕೇಂದ್ರದ ನೀತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ರದ್ದುಗೊಳಿಸುವ ಕೇಂದ್ರದ ನೀತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜೆಸಿಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಜೆಸಿಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯುವಾಗಲಿ.
ಅಮೆರಿಕದ ಸರ್ಕಾರ ನೇಣುಗಂಬಿಗೆ ಏರಿಸಿ ಹುತಾತ್ಮರಾದಂತಹ, ಮರಣದಂಡನೆಗೆ ಒಳಗಾಗಿ ಸಾವನ್ನಪ್ಪಿದಂತಹ ಎಲ್ಲ ಕಾರ್ಮಿಕ ಮುಖಂಡರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಅವರಿಗೆ ಈ ಸಂದರ್ಭದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಕೂಡ ನಾವು ಸಲ್ಲಿಸಲಿಕ್ಕೆ ಬಯಸ್ತೀವಿ. ಬಂಧುಗಳೇ, 8 ಗಂಟೆ ಕೆಲಸ, 8 ಗಂಟೆ ನಿದ್ದೆ, 8 ಗಂಟೆ ವಿಶ್ರಾಂತಿ ಅನ್ನುವಂಥ ಒಂದು ಘೋಷಣೆ, ಅದು ನಾವೀಗ ಹೋರಾಟ ಮಾಡ್ತಾ ಇರುವಂತಹ ಎಲ್ರಿಗೂ ಸೌಲಭ್ಯ ಕೊಡಿ, ಕುಟುಂಬಗಳನ್ನ ರಕ್ಷಿಸಿ, ಕಾರ್ಮಿಕರಿಗೆ ತುಟ್ಟಿ ಭತ್ಯೆ, ಬೋನಸ್ಸು, ಎಲ್ಲ ಸೌಲಭ್ಯಗಳನ್ನ ಕೊಡಿ ಎನ್ನುವಂತ ಹೋರಾಟ ಆಗಿರಲಿಲ್ಲ ಎನ್ನುವುದನ್ನು ನಾವು ಗಮನಿಸಬೇಕು. ಅಂತ ಒಂದು ನೂರಾರು ವರ್ಷಗಳ ಹಿಂದೆ ನಡೆದಂತಹ ಒಂದು ಹೋರಾಟದ ಬೇಡಿಕೆ ಏನಾಗಿತ್ತು ಅಂತೇಳಿ ಹೇಳಿದ್ರೆ, 16-18 ಗಂಟೆಗಳ ಕಾಲ ದುಡಿಸ್ತಾ ಇದ್ದಂತ ಸರ್ಕಾರಗಳು ಆ ಅವಧಿಯಲ್ಲಿನ ಬಂಡವಾಳಶಾಹಿ ಭೂಮಾಲಕರು, ಬಂಡವಾಳಗಾರರು ನಡೆಸ್ತಾ ಇರುವಂತಹ ಒಂದು ವಿರಾಮ ಇಲ್ಲದಂತ ಒಂದು ಜನರನ್ನ ಶೋಷಣೆಗೆ ದುಡಿಮೆಗಾರರನ್ನ.